ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ಸೊ ಇವಾಗೆಲ್ಲ ಪಕ್ಷ ಹಬ್ಬ ಬರ್ತಾ ಇರೋದ್ರಿಂದ ಸೊ ಪಕ್ಷ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು ಇಲ್ಲಿ ಎಲ್ಲರೂ ಕೂಡ ಸೇರ್ಕೊಂಡು ಒಂದು ಸಾಮಾನು ಚೀಟಿ ಥರ ಮಾಡಿಕೊಂಡು ಸೊ ಅದನ್ನ ಒಂದು ವರ್ಷದ ತನಕ ಬೆಳೆಸ್ಕೊಂಡು ಆಮೇಲೆ ಅದರಿಂದ ಉಳಿದಿರುವಂತಹ ದುಡ್ಡಲ್ಲಿ, ಅಂದರೆ ಇವಾಗ ಅವ್ರು ಚೀಟಿ ಮಾಡ್ಕೊಂಡಿರುವಂಥ ದುಡ್ಡಲ್ಲಿ ಮನೆಗೆ ಬೇಕಾಗಿರುವಂಥ ದಿನಸಿ ಐಟಮ್ಗಳನ್ನೆಲ್ಲ ತೊಗೊಂಬರ್ತಾರೆ. ಸೊ ಈ ರೀತಿ ಮಾಡೋದ್ರಿಂದ ನಮಗೆ ಒಂದು ಸೇವ್ ಆಗುತ್ತೆ. ಅಂದರೆ ಇವಾಗ ಅಷ್ಟು ಐಟಮ್ಗಳನ್ನ ನಾವು ಒಂದೇ ಸಲ ತಗೊಳ್ಳೋದಕ್ಕೆ ಆಗೋದಿಲ್ಲ. ಅಂದರೆ ಇವಾಗ ಒಬ್ಬೊಬ್ರ ಹತ್ರ ದುಡ್ಡಿರುತ್ತೆ, ಇನ್ನು ಕೆಲವ್ರ ಹತ್ರ ದುಡ್ಡಿರೋದಿಲ್ಲ. ಸೊ ಅಂಥದ್ರಲ್ಲಿ ಈ ಥರ ತಿಂಗಳ ತಿಂಗಳ ಸೇವ್ ಮಾಡಿ ಚೀಟಿ ಥರ ಮಾಡಿಕೊಂಡು ಸಾಮಾನ ತಗೊಳ್ಳೋದ್ರಿಂದ ನಮಗೆ ತುಂಬ ದಿನ ಯೂಸ್ ಆಗುತ್ತೆ. ಸೊ ಹಾಗಾಗಿ ಈ ರೀತಿ ಒಂದು ಮಾಡ್ಕೊಳ್ಳೋದ್ರಿಂದ ತುಂಬ ಉಪಯೋಗ ಇದೆ. ಹಾಗೆಯೇ ತುಂಬ ದಿನಸಿಗಳನ್ನು ಕೂಡ ಮನೆಗೆ ಸಿಗುತ್ತೆ. ಇವತ್ತು ಆ ಒಂದು ದಿನಸಿ ಐಟಮ್ಗಳನ್ನೆಲ್ಲ ಹಂಚ್ಕೊತಾ ಇದ್ದಾರೆ. ಸೊ ಏನೇನೆಲ್ಲ ಬಂದಿದೆ, ಎಷ್ಟೆಷ್ಟು ಬಂದಿದೆ ಅಂತ ನಾನು ನಿಮ್ಗಳ ಜೊತೆ ಶೇರ್ ಮಾಡ್ಕೊತೀನಿ. ಸೊ ಫ್ರೆಂಡ್ಸ್, ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಫ್ರೆಂಡ್ಸ್. ಬನ್ನಿ ಹಾಗಾದರೆ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋಣ. ಏನೇನೆಲ್ಲ ಬಂದಿದೆ ಅನ್ನೋವಂಥದ್ದನ್ನು ನಾನು ನಿಮ್ಗಳ ಹತ್ರ ಶೇರ್ ಮಾಡ್ಕೊತೀನಿ.
ಬನ್ನಿ ಫ್ರೆಂಡ್ಸ್, ಹಾಗಾದರೆ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋಣ. ಇವತ್ತು ಸಾಮಾನೆಲ್ಲ ಹಂಚ್ಕೊತಾ ಇದ್ದಾರೆ. ಏನಿಲ್ಲ ಅಂದರೂ ಒಂದು 11 ಗಂಟೆ ಆಗಿತ್ತು ಅಂತ ಅನಿಸುತ್ತೆ ಸಾಮಾನೆಲ್ಲ ಹಂಚ್ಕೊಂಡು ಮನೆಗೆ ತೊಗೊಂಬರೋ ಅಷ್ಟರೊಳಗಡೆ. ಸೊ ಎಲ್ರಿಗೂ ಕೂಡ ಒಂದು ಎಣ್ಣೆ ಟಿನ್ನು ಮತ್ತು ಸಾಮಾನೆಲ್ಲನೂ, ಅಂದರೆ ಇವಾಗ ಅಲ್ಲೇ ಪಾಕೆಟ್ ಕಟ್ಸೋ ಅಂಥದ್ದನ್ನೆಲ್ಲ ಕಟ್ಟಿಸ್ಬಿಟ್ಟು ಇನ್ನು ಕಾಳುಗಳು ಅಂದರೆ ಜಾಸ್ತಿ ಜಾಸ್ತಿ ಇರೋ ಅಂಥದ್ದನ್ನೆಲ್ಲ ಇಲ್ಲೇ ತೂಕ ಹಾಕ್ಕೊಂಡು ಕೊಡ್ತಾ ಇದ್ದಾರೆ. ಸೊ ಅದಕ್ಕಾದರೆ ಅಲ್ಲೆಲ್ಲ ಎಕ್ಸ್ಟ್ರಾ ಜಾಸ್ತಿ ದುಡ್ಡು ಸುಮ್ಮನೆ ಅಂತಕ್ಕೆ ಅಂತ ಹೇಳ್ಬಿಟ್ಟು ಇಲ್ಲೇ ತೊಗೊಂಬಂದು ಎಲ್ಲರೂ ತೂಕ ಮಾಡ್ಕೊತಾ ಇದ್ದಾರೆ. ಸೊ ಒಂದೊಂದು ಒಂದೊಂದು ಕೆ ಜಿ ಅಷ್ಟು ಬಂದಿದೆ. ಇನ್ನು ಕೆಲವೊಂದೊಂದು ಕಾಳುಗಳು 2 kg ಅಷ್ಟು, 3 kg ಅಷ್ಟು ಈ ಥರ ಬಂದಿದೆ. ಈ ಸರ್ತಿ ಸೋಪ್ ಐಟಮ್ಗಳು ಆ ಥರ ಎಲ್ಲ ಏನೂ ತೊಗೊಂಬಂದಿಲ್ಲ. ಸೊ ಮನೆಗೆ ಬೇಕಾಗಿರೋಂಥ ದಿನಸಿ ಐಟಮ್ಗಳನ್ನೇ ಸ್ವಲ್ಪ ಜಾಸ್ತಿ ಜಾಸ್ತಿನ ತೊಗೊಂಬಂದಿದ್ದಾರೆ. ಸೊ ನಾವಿಲ್ಲಿ ತೊಗೊಂಬಂದು ಎಲ್ಲ ಜೋಡಿಸ್ಕೊತಾ ಇದ್ದೀವಿ. ನನ್ನ ಮಗಳು ಅಲ್ಲಿ ಜೋಡಿಸೋದಕ್ಕೆ ಬಿಡ್ತಾನೆ ಇರಲಿಲ್ಲ. ಸೊ ಇದಿಷ್ಟು ಇವಾಗ ಪಾಕೆಟ್ ಐಟಮ್ಗಳು. ಇನ್ನು ಕಾಳು ಐಟಮ್ಗಳೆಲ್ಲ ಸಪ್ರೇಟಾಗಿ ಎತ್ತಿಟ್ಟಿದ್ದೀನಿ. ಸೊ ನನ್ನ ಮಗಳು ಇಲ್ಲಿ ಎಲ್ಲದನ್ನು ತೊಗೊಂಡು ತೊಗೊಂಡು ಆಟ ಆಡ್ತಾಯಿದ್ಲು. ಅದರಲ್ಲೂ ಡ್ರೈ ಫ್ರೂಟ್ಸು ಮತ್ತು ದ್ರಾಕ್ಷಿ ಮತ್ತು ಗೋಡಂಬಿ ಎರಡೂ ಇತ್ತು, ಅದೆರಡೂ ತೊಗೊಂಡು ಆಟ ಆಡ್ತಾ ಇದ್ದಾಳೆ. ಸೊ ಇದೆಲ್ಲ ಇನ್ನು ಕಾಳು ಐಟಮ್ಗಳು. ಇನ್ನು ಹಬ್ಬಕ್ಕೆ ಏನೇನೆಲ್ಲ ಐಟಮ್ಗಳು ಬೇಕು ಎಲ್ಲದನ್ನು ಕೂಡ ತೊಗೊಂಬಂದಿದ್ದಾರೆ. ಸೊ ಇವಾಗ ನಾನು ಮನೆಯಲ್ಲಿ ಎಲ್ಲದನ್ನು ಜೋಡಿಸ್ಕೊತಾ ಇದ್ದೀನಿ. ಸೊ ಏನೇನೆಲ್ಲ ಇದೆ ಅನ್ನೋಂಥದ್ದನ್ನು ನಾನು ನಿಮ್ಗಳ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಇಷ್ಟಿಷ್ಟನ್ನೆಲ್ಲ ನಾವು ಒಂದೊಂದೇ ಸಲ ಮನೆಗೆ ದಿನಸಿ ಎಲ್ಲ ತೊಗೊಬರೋದಕ್ಕೆ ಆಗೋದಿಲ್ಲ. ಸೊ ಈ ರೀತಿ ಒಂದು ಸಲ ನಾವು ತೊಗೊಂಬಂದ್ವಿ ಅಂತ ಅಂದರೆ ನಮಗೆ, ಅಂದರೆ ನಮ್ಮ ಅಮ್ಮವ್ರ ಮನೆಯಲ್ಲಿ ಏನಿಲ್ಲ ಅಂದರೂ ಒಂದು 6 ತಿಂಗಳು ಮೇಲೇ ಬರುತ್ತೆ ಇಷ್ಟು ಐಟಮ್ಸ್ಗಳು. ಸೊ ಅವರು ಅಂತಂದರೆ ಇರೋದೇ 3 ಜನ. ಸೊ ಅವ್ರಿಗಾದರೆ ಅಷ್ಟು ಒಂದು 6 ತಿಂಗಳಿಗಿನ್ನ ಜಾಸ್ತಿನೇ ಆಗುತ್ತೆ. ಕೆಲವೊಂದೊಂದು ಬೇಗ ಖಾಲಿ ಆಗುತ್ತೆ, ಕೆಲವೊಂದೊಂದು ಜಾಸ್ತಿ ದಿನ ಇರುತ್ತೆ. ಏನೇನೆಲ್ಲ ದಿನಸಿ ಐಟಮ್ಗಳು ತೊಗೊಂಬಂದಿದ್ದಾರೆ ಅಂತ ನಾನು ನಿಮ್ಗಳಿಗೆ ತೋರಿಸ್ತೀನಿ. ಸೊ ಸಕ್ಕರೆ ಇಲ್ಲಿ ಒಂದು 3ರಿಂದ 4 kg ಇರ್ಬೋದು ಅಂದ್ಕೊತೀನಿ, ತೂಕ ಗೊತ್ತಿಲ್ಲ, ಅಮ್ಮ ತೊಗೊಂಬಂದಿರೋದು. ಸೊ ರವೆ ಇನ್ನು 2 kgನ ತೊಗೊಂಬಂದಿದ್ದಾರೆ. ಇನ್ನು ಕಡಲೆ ಅಂದರೆ ಶೇಂಗಾ ಬೀಜ, ಇದನ್ನು ಕೂಡ ಅಷ್ಟೇ. ಸೊ ಇದು ಮತ್ತು ಇನ್ನು ಕಡಲೆಬೇಳೆನೂ ಕೂಡ ಅಷ್ಟೇ. ಅಂದರೆ ಎಲ್ಲ ಒಂದೊಂದು kg, 2-2 kg ಹತ್ತತ್ರ. ಸೊ ಇವು ಕಡಲೆಬೇಳೆ, ಶೇಂಗಾ ಮತ್ತು ಕಡಲೆಕಾಳು ಇದೆಲ್ಲ 2-2 kgನೇ ತೊಗೊಂಬಂದಿರೋದು. ಸೊ ಇನ್ನು ಅದರಲ್ಲಿ ಕೆಲವೊಂದೊಂದು ಮಾತ್ರ ಒಂದೊಂದು kgನ ತೊಗೊಂಬಂದಿದ್ದಾರೆ. ಸೊ ಇದೆಲ್ಲ ತುಂಬ ದಿನ ಬಾಳಿಕೆ ಬರುತ್ತೆ. ಇನ್ನು ಉದ್ದಿನಬೇಳೆನೂ ಕೂಡ ಅಷ್ಟೇ 2 kgನ ತೊಗೊಂಬಂದಿದ್ದಾರೆ. ಹೆಸ್ರು ಕಾಳು ಮತ್ತು ಹೆಸ್ರು ಬೇಳೆ ಇದೆರಡನ್ನ ಮಾತ್ರ ಒಂದೊಂದು kg ಅಷ್ಟು ಮಾತ್ರ ತೊಗೊಂಬಂದಿದ್ದಾರೆ.
ಇನ್ನು ಬಟಾಣಿ ಅಲ್ಲಿ ಮಿಸ್ ಆಗಿದೆ ವಿಡಿಯೋದಲ್ಲಿ, ಸೊ ಬಟಾಣಿನೂ ಕೂಡ ತೊಗೊಂಬಂದಿದ್ದಾರೆ.
ಇನ್ನೆಲ್ಲದನ್ನು ಕೂಡ 2-2 kg ಅಷ್ಟು ತೊಗೊಂಬಂದಿದ್ದಾರೆ. ಇನ್ನು ಸಕ್ಕರೆ ಜಾಸ್ತಿ ಇದೆ. ಸೊ ಇನ್ನು ಒಣಮೆಣ್ಸಿನ್ಕಾಯಿ ಇದನ್ನು ಕೂಡ ಎಷ್ಟು ಅಂತ ಅಷ್ಟಾಗಿ ನನಗೆ ಗೊತ್ತಿಲ್ಲ. ಸೊ ಇನ್ನು ತೊಗರಿಬೇಳೆ, ಇನ್ನು ಕಡಲೆ, ಇವಾಗ ಹುರಿಗಡಲೆ ಇರುತ್ತಲ್ಲ ಅದು, ಆ ಕಡಲೆ. ಸೊ ಇದಿಷ್ಟು ಕಾಳು ಐಟಮ್ಗಳು. ಇದಿಷ್ಟು ಕೂಡ ಒಂದು ಇವಾಗ ಏನಿಲ್ಲ ಅಂತ ಅಂದ್ರೂ ನಮ್ಮಮ್ಮ ಅವ್ರಿಗೆ ಒಂದು 6 ತಿಂಗಳು ಮೇಲೇ ಬರುತ್ತೆ. ಸೊ ಇನ್ನು ಹಬ್ಬದ ತಿಂಡಿ ಎಲ್ಲ ಮಾಡಿ ಉಳಿದಿರೋ ಅಂಥದ್ದನ್ನು ಅವರು ಡೈಲಿ ಯೂಸ್ಗೆ ಅಂತ ಇಟ್ಕೊತಾರೆ. ಸೊ ಇದಿಷ್ಟು ಕಾಳು ಐಟಮ್ಗಳು ಯಾವುದನ್ನು ಕೂಡ ಹಾಳಾಗೋದಿಲ್ಲ. ಒಂದು ವಾಟ್ರ್ ಬಾಟ್ಲುಗಳು ಬರುತ್ತಲ್ಲ, ಆ ವಾಟ್ರ್ ಬಾಟ್ಲುಗಳಿಗೆ ತುಂಬಿಟ್ಕೊಂಡ್ರೆ ಎಷ್ಟು ದಿನ ಬೇಕಾದ್ರೂ ಕೂಡ ಇಟ್ಕೊಬೋದು. ಅಮ್ಮ ಒಂದೊಂದು ಟೈಮಲ್ಲಿ ಈ ವರ್ಷದ ಕಾಳನ್ನ ನೆಕ್ಸ್ಟ್ ಇಯರ್ ತನಕನೂ ಕೂಡ ಯೂಸ್ ಮಾಡ್ತಾರೆ.
ಅದಷ್ಟು ಕಾಳು ಐಟಮ್ಗಳು. ಇನ್ನು ಬೇರೆ ಐಟಮ್ಗಳು ಇವಾಗ ರವೆ, ಮೈದಾ ಹಿಟ್ಟು, ಗೋಧಿ ಹಿಟ್ಟು ಆ ಥರ. ಸೊ ರವೆ, ಸೂಜಿ ರವೆನೂ 2 ಪಾಕೆಟ್ ಅಂದರೆ 2 kg ಅಷ್ಟು ತೊಗೊಂಬಂದಿದ್ದಾರೆ. ಇನ್ನು ಕಡಲೆ ಹಿಟ್ಟು, ರವೆ ಇದೆಲ್ಲನೂ ಕೂಡ ಅಷ್ಟೇ, ಎಲ್ಲ 2-2 ಪಾಕೆಟು ತೊಗೊಂಬಂದಿದ್ದಾರೆ. ಇನ್ನು ಅರಳುಪ್ಪುನು ಕೂಡ ಅಷ್ಟೇ 2 ಪಾಕೆಟ್ನ ತೊಗೊಂಬಂದಿದ್ದಾರೆ. ಸೊ ರವೆ ಮತ್ತು ಕಡಲೆ ಹಿಟ್ಟು ಇನ್ನೊಂದು ಪಾಕೆಟ್ ಎಲ್ಲ ಮಿಸ್ ಆಗಿದೆ. ಸೊ ಅದನ್ನು ಕೂಡ ಇದೆ, ಆಮೇಲೆ ತೋರಿಸ್ತೀನಿ. ಸೊ ಇನ್ನು ಉಪ್ಪು ಆದಮೇಲೆ ಒಂದು ಶಾವಿಗೆ ಪಟ್ಟಣ, ಹಾಗೆಯೇ ಪುಳಿಯೋಗರೆ ಪಟ್ಟಣ. ಸೊ ಇದಿಷ್ಟು. ಅದಾದಮೇಲೆ ಇನ್ನೊಂದು ಕಡಲೆ ಹಿಟ್ಟಿಂದು ತೊಗೊಂಬಂದಿದ್ದಾರೆ. ಸೊ ಅದನ್ನು ಕೂಡ. ಇನ್ನು ಮೈದಾ ಹಿಟ್ಟನ್ನು ಕೂಡ ಅಷ್ಟೇ 3 ಪಾಕೆಟು ಮೈದಾ ಹಿಟ್ಟನ್ನು ತೊಗೊಂಬಂದಿದ್ದಾರೆ. ಇನ್ನು ಹಬ್ಬ ಅಂತ ಅಂದರೆ ಒಬ್ಬಟ್ಟು ಮತ್ತು ಕರ್ಜಿಕಾಯಿ, ಇನ್ನು ಪುರಿ ಹಾಳೆ ಈ ಥರ ಬೇರೆ ಬೇರೆ ತಿಂಡಿ ಎಲ್ಲ ಮಾಡೋದಿರುತ್ತಲ್ವ. ಸೊ ಹಾಗಾಗಿ 3 ಪಾಕೆಟು ತೊಗೊಂಬಂದಿದ್ದಾರೆ. ಇನ್ನು ಪುಡಿ ಉಪ್ಪು, ಸೊ ಪುಡಿ ಉಪ್ಪು 1 ಪಾಕೆಟು. ಇನ್ನು ದೀಪದೆಣ್ಣೆ ಬಂದು 2 ಪಾಕೆಟ್ನ ತೊಗೊಂಬಂದಿದ್ದಾರೆ. ಸೊ ಇನ್ನು ಬೇಕು ಅಂತಾರೆ, ನಾವು ಮತ್ತೆ ಇದನ್ನು ಜಾಸ್ತಿ ದಿನ ಬರೋದಿಲ್ಲ, ಎಷ್ಟು ದಿನ ಬರುತ್ತೆ ಅಷ್ಟು ದಿನ ಯೂಸ್ ಮಾಡ್ಕೊಳ್ಳೋದು.
ಇನ್ನು ಬಿಳಿ ಎಳ್ಳು, ಚಕ್ಲಿ ಮತ್ತು ಇನ್ನು ಕಜ್ಜಾಯ, ಕರ್ಜಿಕಾಯಿ ಇದಕ್ಕೆಲ್ಲ ಬೇಕಾಗುತ್ತೆ. ಸೊ ಜೀರಿಗೆ, ಅರಶಿನ ಪುಡಿ, ಹಾಗೆಯೇ ಸಾಸಿವೆ, ಇನ್ನು ಸೋಡಾ ಪುಡಿನೂ ಕೂಡ ತೊಗೊಂಬಂದಿದ್ದಾರೆ. ಇನ್ನು ಚಕ್ಕೆ ಒಂದು 50 ಗ್ರಾಮ್ ಅಂತ ಅನಿಸುತ್ತೆ. ಸೊ 50 ಗ್ರಾಮ್ ಅಷ್ಟು ತೊಗೊಂಬಂದಿದ್ದಾರೆ. ಇನ್ನು ಬೆಲ್ಲನ ತೊಗೊಂಬಂದಿದ್ದಾರೆ. ಸೊ ಯಾವಾಗ್ಲೂ ಕೂಡ ಉಂಡೆ ಬೆಲ್ಲನೇ ತೊಗೊಂಬರೋದು ಚೆನ್ನಾಗಿರುತ್ತೆ. ಸೊ ಅಚ್ಚ ಬೆಲ್ಲ ಅಂತ ಏನು ತರೋದಿಲ್ಲ, ಉಂಡೆ ಬೆಲ್ಲನೇ ತೊಗೊಬರೋದು. ಇನ್ನು ಗೋಡಂಬಿ ಮತ್ತು ದ್ರಾಕ್ಷಿ ಜೊತೆಗೆ ಹಪ್ಪಳ. ಸೊ ಹಪ್ಪಳ ಒಂದು ಪಾಕೆಟ್ನ ತೊಗೊಂಬಂದಿದ್ದಾರೆ.
ಕರ್ಪೂರ ಮತ್ತು ಒಂದು ಊದ್ಗಡ್ಡಿ ಪಟ್ಟಣನ ತೊಗೊಂಬಂದಿದ್ದಾರೆ. ಕರ್ಪೂರದ್ದು ಒಂದು ಡಬ್ಬ, ಹಾಗೆಯೇ ಒಂದು ಊದ್ಗಡ್ಡಿ ಪಟ್ಟಣ, ಜೊತೆಗೆ ಗೋಧಿ ಹಿಟ್ಟು 5 kgದು ಒಂದು ಪಾಕೆಟು ಗೋಧಿ ಹಿಟ್ಟನ್ನು ತೊಗೊಂಬಂದಿದ್ದಾರೆ. ಸೊ ಇದನ್ನೆಲ್ಲ ನಾನು ಎತ್ತಿಟ್ಕೊಂಡಿದ್ದಾಗಿದೆ. ಇದಿಷ್ಟು mahalaya Paksha ಹಬ್ಬಕ್ಕೆ ಅಂತ ಹೇಳಿ ತೊಗೊಂಬಂದಿರೋ ಅಂತ, ಅಂದರೆ ಸಾಮಾನು ಚೀಟಿ ಹಾಕ್ಕೊಂಡು ತೊಗೊಂಬಂದಿರೋ ಅಂತಹ ದಿನಸಿ ಐಟಮ್ಗಳು. ಸೊ ಈ ರೀತಿ ಚೀಟಿ ಎಲ್ಲ ಹಾಕ್ಕೊಂಡು ನಾವು ಸೇವ್ ಮಾಡ್ಕೊಳ್ಳೋದ್ರಿಂದ ಈ ರೀತಿ ಒಂದು ಸಲ ಮನೆಗೆ ಸಾಮಾನು ತೊಗೊಂಬರ್ಬೋದು. ಈ ರೀತಿ ಒಟ್ಟೊಟ್ಟಿಗೆ ತೊಗೊಂಬಂದು ಹಂಚ್ಕೊಳ್ಳೋದ್ರಿಂದ ನಮಗೆ ಸ್ವಲ್ಪ ಕಡಿಮೆನೂ ದುಡ್ಡು ಆದಂಗಾಗುತ್ತೆ. ವರ್ಷಕ್ಕೆ ಒಂದ್ಸಲ ಸಾಮಾನು ಚೀಟಿ ಅಂತ ಮಾಡಿಕೊಂಡು ಈ ರೀತಿ ಎಲ್ಲ ದಿನಸಿ ಐಟಮ್ಗಳನ್ನೆಲ್ಲ ತೊಗೊಂಬರ್ತಾರೆ. ಕಾಳು ಐಟಮ್ಗಳು ಮತ್ತು ಇನ್ನು ಹಬ್ಬಕ್ಕೆ ಬೇಕಾಗಿರುವಂಥ ಐಟಮ್ಗಳನ್ನೆಲ್ಲ ತೊಗೊಂಬರ್ತಾರೆ. ಅಂದರೆ ಚೀಟಿಯಲ್ಲಿರೋರೆಲ್ಲರೂ ಕೂಡ ಸೇರಿಕೊಂಡು ಇಂತಿಂಥದ್ದು ಬೇಕು ಅಂತ ಮೊದಲೇ ಲೀಸ್ಟ್ ಮಾಡಿಕೊಂಡು ಯಾವ್ಯಾವುದು ಇಂಪಾರ್ಟೆಂಟ್ ಅಂದರೆ ಜಾಸ್ತಿ ಯೂಸ್ ಆಗುತ್ತೆ ಅನ್ನೋವಂಥದ್ದನ್ನೆಲ್ಲ ಒಂದು ಲೀಸ್ಟ್ ಮಾಡಿಕೊಂಡು ಆಮೇಲೆ ಹೋಗಿ ತೊಗೊಂಬರ್ತಾರೆ. ಸೊ ಇದಿಷ್ಟು mahalaya Paksha ಹಬ್ಬಕ್ಕೆ ಸಾಮಾನು ಚೀಟಿನ ಮಾಡಿಕೊಂಡು ಸಾಮಾನನ್ನ ತೊಗೊಂಬಂದಿರೋ ಅಂಥದ್ದು. ಸೊ ನೋಡಿದ್ರಲ್ಲ, ನಮಗೆ ಎಷ್ಟೆಲ್ಲ ಯೂಸ್ ಆಗುತ್ತೆ, ಎಷ್ಟೆಲ್ಲ ಉಳಿತಾಯ ಆಗುತ್ತೆ, ಎಷ್ಟು ದಿನ ಯೂಸ್ ಆಗುತ್ತೆ ಅಂತ ಹೇಳಿ. ಸೊ ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ ಫ್ರೆಂಡ್ಸ್. ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬರಾಗಿದ್ದರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.